ಆ ಬೆತ್ತ ಎಲ್ಲಿದಿಂದ ಬಂದಿತ್ತು?
ಇಷ್ಟೇ. ಆ ಬೆತ್ತ ಎಲ್ಲಿಂದ ಬಂದಿತ್ತು?
ಏನು ಕೆರೆಯಾಗ ಒಕ್ಕಡ್ಯಾರಲ್ಲ ಆ ಬೆತ್ತ, ಅದೇ ಬೆತ್ತ ಹಿಡ್ಕೊಂಡು ಸಿದ್ದರಾಯ ಮುತ್ತೆ ಮ್ಯಾಗ ಬಂದ ನೋಡು, ಆ ಬೆತ್ತ ಮುತ್ಯನ ಬಲ್ಯಕ್ಕೆ ಎಲ್ಲಿದಿಂದ ಬಂದಿತ್ತು ಅಂತ ಸಹವಿನಯದ ಪ್ರಾರ್ಥನೆಗಳನ್ನು ಸಲ್ಲಿಸಿ
ಸಲ್ಲಿಸಿ.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ ಮರಣ್ಣ.
ಏನ್ ಹೇಳ್ತಾರಪ್ಪ ಮಾತಾ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಬಾಳಿಲ್ಲ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೌದು, ಹೇಳಲ್ರಿ. ಇದೇ ಮಾತು ಯಾಕೆ ಹೇಳಿದ್ರಿ ಅವರು?
ಎಲ್ಲ ಬಲ್ಲವರು ಎಲ್ಲಾ ಕಡೆ ಇರುವುದಿಲ್ಲ ಅಂತ ಹೇಳ್ಯಾರ ನಮ್ಮ ಮಹಾರಾಜರ್ನು.
ಹೇಳ್ಯಾರಲ್ರಿಪ್ಪ.
ಅದಕ್ಕೆ ನೀವೆಲ್ಲ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಕತ್ತೀರಿ.
ಹೌದು.
ನಾವೇನು ಬ್ರಹ್ಮಜ್ಞಾನಿಗಳಲ್ಲ.
ಅಷ್ಟು ಅಲ್ಲ.
ನಾವು ಅಲ್ಪ ಜ್ಞಾನಿಗಳು ಅಂತಕ್ಕಂಥದ್ದು ಮಾತು ಹೇಳ್ಯಾರ.
ಹೇಳ್ಯಾರಲ್ರಿ.
ಅದಕ್ಕಿರ್ಲಿ. ನಮ್ಮ ಮಹಾರಾಜರು
ಸರು
ನನಗೊಂದು ಪ್ರಶ್ನೆ ಕೇಳ್ಯಾರ ಅವರು.
ಏನು ಕೇಳ್ಯಾರ್ರಿಪ್ಪ ಮಹಾರಾಜರು?
ಆ ಅಮೋಘ ಸಿದ್ಧನ ಸಂತತಿ ಒಳಗ ಅಮೋಘ ಸಿದ್ಧನ ಮಕ್ಕಳಿಗೆ ಒಂದೊಂದು ಖೂನ ಕೊಟ್ಟಾನ.
ಕೊಟ್ಟಾನ.
ಆ ಖೂನದಿಂದ ಮುಂದೆ ಪವಾಡಗಳು ಹಾಕೋತ್ ಹೋಗ್ಯಾವ.
ಹೌದು.
ಮಾಳಿಂಗರಾಯಗನು 4 ಮಂದಿ ಮಕ್ಕಳದಾವ. ಆ ಮಕ್ಕಳಿಗೆ ಮಾಳಿಂಗರಾಯ ಏನು ಖೂನ ಕೊಟ್ಟ?
ಹೌದು.
ಅವ್ರ ಮುಂದೆ ಏನು ಪವಾಡ ಮಾಡಿದ್ರು ಅಂತಕ್ಕಂಥದ್ದು
ಕೇಳ್ಯಾರಲ್ರಿ.
ನಮ್ಮ ಮಹಾರಾಜರು ಕೇಳ್ಯಾರ.
ಹೌದು.
ಮಾಳಿಂಗರಾಯ
ಮಾಳಿಂಗರಾಯ
ಮಾಳಿಂಗರಾಯನ ಮಕ್ಕಳಿಗೆ ಒಂದೊಂದು ಮಠದ ಕಾರವಾರ ಕೊಟ್ಟಾನ.
ಹೌದಾ?
ಯಾವ ಮಠಗಳವು?
ಯಾವ್ಯಾವಪ್ಪ?
ಶಿರಡೋಣ ಮತ್ತು ಹುನ್ನೂರ, ಉಮರಾಜ ಮತ್ತು ಹುಲಜಂತಿ ಅನ್ನುವಂಥ 4 ಮಠಗಳ ಕಾರವಾರ ಆ ಮಕ್ಕಳಿಗೆ ಕೊಟ್ಟಾನ ಅಂತಕ್ಕಂಥದ್ದು ನನಗೆ ಹಿಂಗೆ ಗೊತ್ತದ.
ಹೌದು. ಹಿಂಗ ಹೌದು.
ಇದು ಅಲ್ಲ ತಮ್ಮ ಬ್ಯಾರೇನೆ ಅದ ಅಂತೇಳಿ ಹೇಳಿದ್ರ ನಂದೇನ ಅಭ್ಯಂತರ ಇಲ್ಲ.
ಇಲ್ಲ.
ಯಾಕಂತ ಕೇಳಿದ್ರ?
ಯಾಕ್ರಿ?
ಒಂದು ಊರಿಗೆ ದಾರಿ ಒಂದೇ ಇರುವುದಿಲ್ಲ.
ಹಾ ಹಾ ಇರ್ಲಿಲ್ಲ.
ಸಾಕಷ್ಟು ದಾರಿಗಳಿರ್ತಾವ.
ಹೌದು.
ಇದು ಹಾಲು ಮತ್ತ ಅಂತಕ್ಕಂಥದ್ದು ಮಾಳಿಂಗರಾಯ ಪುರಾಣ ಬರೆದಿಟ್ಟಿಲ್ಲ, ಅಮೋಘಸಿದ್ಧ ಪುರಾಣ ಬರೆದಿಟ್ಟಿಲ್ಲ.
ಇಟ್ಟಿಲ್ಲ.
ಇದು ಜನಪದ ಅಂತೇಳಿ ಕರೀತಾರ.
ಹೌದಾ?
ಜನರ ಬಾಯಿಂದ ಬಂದ ಪದಗಳೇ ಜನಪದ ಅಂತೇಳಿ ಕರೀತಾರ.
ಹೌದು ಹೌದು.
ಹಿಂದಕ್ಕೆ ಹಿರಿಯಾರು ಹೇಳ್ಯಾರ.
ಹೇಳ್ಯಾರಲ್ರಿ.
ಏನ್ ಹೇಳ್ಯಾರ?
ಏನ್ ಹೇಳ್ಯಾರು?
ಕೈಲಾಸದಿಂದ ಯೋಗಿನಾದ ಮೋಕ್ಷಿದೇಶ್ವರ ಮಳಿಕ್ಕಿಲ್ಲ ಬೆಳಿಕ್ಕಿಲ್ಲ ಬಡವಗ ಭಾಗ್ಯ ಬಂಜಿಗ ಮಕ್ಕಳು ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟು ತಗೊಂಡು ಮರ್ತೆ ಲೋಕಕ್ಕೆ ಬಂದ ತಿಳಿನು ಹಿರಿಯರೇ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ಮಾಳಿಂಗರಾಯ ಕಸಿ ಅಂಗಿ ಉಟ್ಕೋತಿದ್ದ, ಖುಷಿದಿಂದ ಬನ್ನಿಗೆ ಸಾವಿರ ಭಾಗ್ಯ ಕಾಯ್ತಿದ್ದ. ಹಗಲು ಗುರುವಿನ ಸೇವಾ ಮಾಡ್ತಿದ್ದ, ಹಗಲು ಭಾಗ್ಯ ಕಾಯ್ತಿದ್ದ, ಇರುಳು ಗುರುವಿನ ಸೇವಾ ಮಾಡ್ತಿದ್ದ.
ಹೌದು. ಮಾಡ್ತಿದ್ದ.
ಮುಂದ ಮರ್ತ್ಯ ಲೋಕದೊಳಗ ಮಾಳಿಂಗರಾಯನ ಭಕ್ತಿ ಹೆಚ್ಚಾದ ಕೂಡಲೇನೆ ಯಾರಿಗಪ್ಪ ಅಂತ ಕೇಳಿದ್ರ ಶಿವನ ಮಗಳ ಲಾಯವ್ ಹೇಳ್ತಾಳ ಶಿವನಿಗೆ, ಆ ಮರ್ತ್ಯ ಲೋಕದೊಳಗಿರ್ತಕ್ಕಂಥ ಮಾಳಿಂಗರಾಯಗ 3 ತಾಸು 3 ಗಳಿಗೆಗ ತರ್ತೀನಿ ಅಂತೇಳಿ ತಂದಿಗೆ ಮಾತು ಕೊಟ್ಟು ಮರ್ತ್ಯ ಲೋಕಕ್ಕೆ ಬಂದಳು.
ಹಾ ಹಾ
ಯಾರು?
ಯಾರು?
ಲಾಯವ್ವ, ಶಿವನ ಮಗಳು ಲಾಯವ್ವ.
ಹೌದು. ಹೌದು ಹೌದು.
ಮರ್ತ್ಯ ಲೋಕಕ್ಕೆ ಬಂದಳು.
ಹಾ.
ಕರೆ ಆ ಲಾಯವ್ವ ಮುಂದೆ ಹೋದ ಕೂಡಲೇನೆ ಮಾಳಿಂಗರಾಯ ಬೇರೆ ರೂಪ ತೊಡ್ತಿದ್ದ.
ಹೌದಪ್ಪ ಹೌದು.
3 ತಾಸು 3 ಗಳಿಗೆ ಮುಗಿತ್ತು ಕರೆ ಮಾಳಿಂಗರಾಯ ಆ ಲಾಯವ್ಗ ಸಿಗಲಿಲ್ಲ.
ಸಿಗಲಿಲ್ಲ.
ಮಾಯಾದಾಟ ಮಾಡ್ದ.
ಹಾ.
ಮಾಯಾದಾಟ ಮಾಡಿ ಲಾಯವನ ಮೂಗುತ್ತಿ ಅಕ್ಕಿನ ಉಡಿಯಾಗೆ ಉಡಿಚಿಲ್ ಹಾಕದ.
ಹೌದು, ಹಾಕದ.
ಹಾಕಿ ಅಕ್ಕಿಗೆ ಹುಡುಕ್ಯಾಳಕ್ ಹಚ್ಚದ.
ಹಾ.
ಮುಂದ ಅದು ಮುಗ್ನ್ಯಾನ ಮೂಗುತಿ ಸಿಗಲಿಲ್ಲ.
ಹೌದು.
ಅವಾಗ ನಂದು ತಪ್ಪಾಯ್ತು, ನನ್ನ ಮುಗ್ನ್ಯಾನ ಮೂಗುತಿ ಕೊಡು ಅಂದ ಕಾಲಕ್ಕ, ಯವ್ವ ನಿನ್ನ ಮೂಗುತಿ ನಿನ್ನ ಉಡಿಯಾಗದ ಅಂತೇಳಿ ಮಾಳಿಂಗರಾಯ ಉಡ್ಯಾನ ಮೂಗುತಿ ಬಿಚ್ಚಿ ಲಾಯವ ಕೊಟ್ಟುಕೊಳ್ಳಿನ. ಅವಾಗ ಲಾಯವ ತಾಳ, ಯಪ್ಪ ನಾ ಸೊಕ್ಕಿನ ನಿನಗೆ ಒಯ್ಲಿಕ್ಕೆ ಬಂದಿದ್ದ, ನನ್ನ ಸೊಕ್ಕ ಮುರಿತು, ಸೊಕ್ಕ ಮುರಿತು, ನಿನ್ನ ಗುರುವಿನ ಬಲಕ್ಕ ಜಾಗ ಕೊಡು, ಲಾಯವ ಹೋಗಿ ಮುಂದೆ ಶೀಲವಂತಿಯಾಗಿ ವಾಸ ಮಾಡ್ತೀನಿ ಅಂತೇಳಿ ಲಾಯಮ್ಮದೇವಿ ಮಾಳಿಂಗರಾಯಿಗೆ ಹೇಳಿದ್ರು.
ಏನಂದಳು? ಹೌದಾ? ಹಾ. ಹೌದು. ಹೌದು.
ಇದನ್ನೆಲ್ಲ ಹಿರಿಯರು ಹೇಳ್ಕೊತ ಬಂದಾರ.
ಬಂದಾರಲ್ರಿ.
ಇದನ್ನ ಯಾರು ಪುರಾಣ ಬರೆದಿಟ್ಟಿಲ್ಲ, ಈಗ ನಮ್ಮ ನಿಮ್ಮಂಥವ್ರು ಪುರಾಣ ಬರೆದಿಟ್ಟಾರ.
ಇಲ್ಲ ಅಲ್ಲ. ಹೌದು.
ಹಿಂಗೆ ಹಿರಿಯರ ಬಾಯದಿಂದ ಬಂದಿರತಕ್ಕಂಥ ಪದಗಳೇ ಜನಪದ ತಿಳಿ ಕರೆದಾರ.
ಕರ್ದಾರಲ್ರಿ.
ಮಾಳಿಂಗರಾಯನ ಮಕ್ಕಳಿಗೆ ಮಾಳಿಂಗರಾಯ ಒಂದೊಂದು ಮಠದ ಕಾರವಾರ ಕೊಟ್ಟನಂತಕ್ಕಂಥದ್ದು ನನಗೆ ಹಿಂಗೆ ಗೊತ್ತದ.
ಹೌದು.
ಇದಲ್ಲ ತಮ್ಮ ಬ್ಯಾರೆ ಅದ ಅಂತೇಳಿ ಹೇಳಿದ್ರೆ ನಂದೇನ ಅಭ್ಯಂತರ ಇಲ್ಲ.
ಇಲ್ಲ.
ಆ ಮಹಾರಾಜರು ನನಗೊಂದು ಪ್ರಶ್ನೆ ಕೇಳ್ಯಾರ, ಅವ್ರಿಗೂ ತಿರುಗಿ ಕೇಳ್ರ ತಿಳಿ ದೈವದವರು ಟಾಳಿ ಕೊಟ್ರ ಅವ್ರಿಗೆ ನಾನು ಆ ಸಿದ್ಧಟಿ ಒಳಗೆ ಪ್ರಶ್ನೆ ಕೇಳ್ತೀನಿ, ಕೇಳಮ್ರಿ?
ಹಾ, ಕೇಳ್ಯಾರು. ಅವರು ತಾಳಿ ಅಲೆ ಫಸ್ಟಿಗೆ ಹೇಳಿಬಿಟ್ಟಾರ್ರಿ ಅವರು.
ಹೇಳ್ಬಿಟ್ಟಾರ ಅವರು.
ಹಾ.
ಸಿದ್ಧಟಿಗೆ ಒಳಗೆ ಕೇಳಬೇಕಾಗ್ಯದ.
ಏನ್ರಿಪ್ಪ?
ನಾನು ಭಾಳ ಮಂದಿ ಕೇಳೀನಿ, ಭಾಳ ಮಂದಿ ಕೇಳೀನಿ, ಹೇಳಿಲ್ಲ.
ಏನತ್ತ? ಹಾ.
ನಮ್ಮ ಮಹಾರಾಜರು ಹೇಳ್ತಾರಂತಕ್ಕಂಥದ್ದು ಆತ್ಮವಿಶ್ವಾಸ ಐತಿ.
ಐತಿ.
ಆ ಸುಮ್ಮರ್ಕೊಂಡು ಅಮೋಘ ಸಿದ್ಧಗ 3 ಮಂದಿ ಪುಣ್ಯದ ಮಕ್ಕಳು, 4 ಮಂದಿ ಹೊರವಿನ ಮಕ್ಕಳು.
ಹೌದು. ಯಾರ್ಯಾರು?
ಹೌದು ಸಿದ್ಧ ಬಿಳಿಯಾನ ಸಿದ್ಧ, ಆಚಾರ್ಯಗೌಡ ಸೋಮಣ್ಣ ಮುತ್ಯ, ಕಡಿ ಹುಟ್ಟ ಕಣ್ಣು ಮುತ್ಯ.
ಹೌದು.
ಅಗಳೇ ಹೊನ್ನಮೊಳೆದ ಹೋಗ್ಸಿದನ ಬಗ್ಗೆ ಹೇಳತ್ ಹೇಳ್ಯಾರ ಅವರು. ಆ ಹೊನ್ನಮೊಳೆದ ಹೋಗ್ಸಿದನ ಬಗ್ಗೆ ಕೇಳೋದದ.
ಹೇಳ್ಯಾರಿ. ಏನ್ರಿಪ್ಪ?
ಬಿಳಿಯಾನ ಸಿದ್ದನ ಮಗ ಎರಡನೇ ಮಗ ಹೊನ್ನಮೊಳೆದ ಹೋಗ್ಸಿದ್ದ.
ಹೋಗ ಸಿದ್ಧ.
ಹೋಗ್ಸಿದ್ದಂದು ಲಗ್ನ ಆಯ್ತು.
ಹೌದು.
ಲಗ್ನ ಆದ ಕೂಡಲೇ ನಾಡ ಸಂಚಾರ ಮಾಡ್ಬೇಕಲ್ಲಕತ್ತ, ದೇಶ ಸಂಚಾರ ಮಾಡ್ಬೇಕಲ್ಲಕತ್ತ.
ಅಲ್ಲಕತ್ತ.
ದೇಶ ಸಂಚಾರ ಮಾಡೋಕ್ಕಿಂತ ಮುಂಚಿತವಾಗಿ ಗುಡ್ಡಕ್ಕೆ ಹೋಗ್ಬೇಕು. ಗುಡ್ಡಕ್ಕೆ ಹೋಗಿ ಮುತ್ಯನ ಕೈಲಿ ಆಶೀರ್ವಾದ ಪಡ್ಕೊಂಡು ಬರ್ಬೇಕತ್ತಂದ.
ಅಂದ.
ಗುಡ್ಡಕ್ಕೆ ಹೋದ.
ಹೋದ.
ಗುಡ್ಡಕ್ಕೆ ಹೋಗಿ ಹೊನ್ನಮಳೆದ ಹೋಗ್ಸಿದ ಮುತ್ಯನ ಪಾದಿಗೆ ನಮಸ್ಕಾರ ಮಾಡಿ ಮುತ್ಯಾಗತ್ತಾನ, ಮುತ್ಯ ನಾ ನಾಡು ಸಂಚಾರ ಮಾಡ್ಬೇಕಲ್ಲಕತ್ತೀನಿ, ದೇಶ ಸಂಚಾರ ಮಾಡ್ಬೇಕಲ್ಲಕತ್ತೀನಿ.
ಹ್ಮ್. ಏನಂದ? ಹಾ.
ಆ ನಾ ಹೋಗುವಂಥ ಸಮಯದೊಳಗೆ ನಿನ್ನ ಕೈಯಾಗಿನ ಬೆತ್ತ ಒಯ್ಲಿಕ್ಕೆ ಬಂದಿನ ಮುತ್ಯ, ಬೆತ್ತ ಕೊಡು ಅಂದ.
ಹೌದು, ಹೇಳ್ದ.
ಅವಾಗ ಅಮೋಕ್ಷಿದತ್ತಾನ, ಯಪ್ಪ
ಏನಂದ?
ಹಾ.
ನಿಂದು ಲಗ್ನ ಆಗ್ಯದ, ಈ ಬೆತ್ತ ತಗೋಬೇಡ, ಈ ಬೆತ್ತ ನಿನ್ನ ಕೈಯಾಗ ಹೋಯ್ತಂದ್ರ ನಿನ್ನ ಹೊಟ್ಟಿಲೆ ಮಕ್ಕಳಾಗಲ್ಲ ಅಂತ ಹೇಳ್ದ ಮೋಕ್ಷಿದ್ದ.
ಹಾ. ಹೌದಪ್ಪ ಹೌದು, ಮಕ್ಕಳಾಗೋದಿಲ್ಲ ಅಂತ ಹೇಳ್ದ.
ಅವಾಗ ಹೊನ್ನಮಳದ ಹೋಗ್ಸಿದ್ದ ತಾನ, ಮುತ್ಯ ನನಗ ಮಕ್ಕಳಾಗ್ಲಕ್ ಬಿಡಲ್ಲ ಯಾಕ, ಭಕ್ತರಿಗೆ ಸಿರಿತನ ಸಿಕ್ಕರೆ ಸಾಕು, ಭಕ್ತರು ಉದ್ಧಾರ ಆದ್ರೂ ಸಾಕು, ಭಕ್ತರಿಗೆ ಒಳ್ಳೇದಾದ್ರೂ ಸಾಕು, ನಿನ್ನ ಕೈಯಾಗಿನ ಬೆತ್ತ ನನಗೆ ಬೇಕೇ ಬೇಕು ಮುತ್ತೆ ಅಂತೇಳಿ ಹಠ ಮಾಡ್ಲಕತ್ತ.
ಏನಂದ? ಹಾ. ಬಿಡಲೇಕ. ಹೌದು.
ಮೊಮ್ಮಗನ ಹಠ ನೋಡಿ ಮುತ್ತೆ ಕೈಯಾಗಿನ ಬೆತ್ತ ಮೊಮ್ಮಗನ ಕೈಯಾಗ ಕೊಟ್ಟ.
ಕೊಟ್ಟ.
ಕೊಟ್ಟ ಕೂಡಲೇ ಮುಂದೆ ಇವನಿಗೆ ಮಕ್ಕಳೇ ಆಗಲಿಲ್ಲ.
ಹೌದು ಹೌದು.
ಊರನ ಮಂದಿ ಚುಚ್ಚಿ ಮಾತಾಡಕತ್ರು, ಒಟ್ಟಿದ ಕುಳಬಾನ ನೋಡಬಾರ್ದು, ಸಲ್ಲ ಹೈದಿದ ಗಿಡ ನೋಡಬಾರ್ದು, ಹುಟ್ಟು ಬಂಜಿಯರ ಮುಖ ಮುಂಜಾನೆ ಎದ್ದು ನೋಡಬಾರ್ದು ಅಂತೇಳಿ ಚುಚ್ಚು ಚುಚ್ಚಿ ಮಾತಾಡಕತ್ರು.
ಹಾ.
ಆ ಹೊನ್ನಮಳದ ಹೋಗ್ಸಿದ ಹೆಂಡತಿಗೆ ತಡ್ಕೊಳ್ಳೋದಾಗ್ಲಿಲ್ಲ.
ಆಗ್ಲಿಲ್ಲ.
ಅವಾಗ ಹೊನ್ನಮಳದ ಹೋಗ್ಸಿದ ಗತ್ತಾಳ, ಪತಿದೇವ ಮುತ್ಯ ಬ್ಯಾಡ ಅಂದ್ರು ಈ ಬೆತ್ತ ಹಠ ಮಾಡಿ ತಗೊಂಡು ಬಂದ್ರಿ, ಈ ಬೆತ್ತದಿಂದ ನಮಗ್ ಮಕ್ಕಳಾಗಲ್ಲ, ಅದು ಊರನ ಮಂದಿ ನಿಂದ್ಯಾದ ಮಾತಾಡಕತ್ತಾರ, ಅವ್ರ ಬಾಯಿ ಹೆಂಗಾದ್ರೂ ಮಾಡಿ ಮುಚ್ಚುನು, ಒಂದೇ ಒಂದು ಫಲಸಂತನ ಮುತ್ಯನ ಕೈಲಿ ತಗೊಂಡು ಬರ್ರಿ ಅಂತ ಹೇಳಿದಳು.
ಏನಂತ್ರಿ? ಹೌದು. ಹಾ. ಹೌದು.
ಯಾಕಾಗಲ್ಲ ಅಂತೇಳಿ ಮತ್ತೆ ಮುತ್ಯನ ಬಲ್ಯಕ್ಕೆ ಬಂದತ್ತಾನ, ಮುತ್ಯ ನಾ ಎಲ್ಲ ಮಕ್ಳು ಬ್ಯಾಡ ಅಂತ ಹೇಳಿದ ಕರೆ, ಮನ್ಯಾಗ ನನ್ನ ಹೆಂಡತಿ ಮಕ್ಕಳು ಬೇಕಲ್ಲಕತ್ತಾಳ, ಊರನ್ ಮಂದಿ ಚುಚ್ಚಿ ಮಾತಾಡಕತ್ತಾರ, ಒಂದೇ ಒಂದು ಫಲಸಂತನ ಕೊಡು ಮುತ್ಯ ತಂದ.
ಬಂದ. ಏನತ್ರಿ? ಹಾ. ಹೌದು. ಹ್ಞೂ. ಹೌದಪ್ಪ ಹೌದು, ಕೇಳ್ದ.
ಅವಾಗ ಅಮೋಕ್ಷಿದತ್ತಾನ, ಮಗನ ನಾ ಮೊದ್ಲೇ ಹೇಳಿದ್ದ ಈ ಬೆತ್ತ ಬ್ಯಾಡ, ಬೆತ್ತ ತಗೊಂಡ್ರೆ ಮಕ್ಕಳಾಗೋದಿಲ್ಲ ಅಂತ ಹೇಳಿದ.
ಏನಂದ? ಹಾ. ಹೇಳಿದ. ಹೌದು
ಯಾವಾಗ ನನ್ನ ಕೈಯಾಗಿನ ಬೆತ್ತ ನಿನ್ನ ಕೈಯಾಗ ಹೋಗ್ಯದ ಅಂದ ಬಳಕ ನಿನ್ನ ಹೊಟ್ಟಿಲೆ ಏನು ಮಾಡಿದ್ರು ಮಕ್ಕಳೇ ಹುಟ್ಟಲ್ಲ ಅಂತ ಹೇಳ್ದ.
ಹೌದು.
ಹ್ಯಾಂಗ ಮಾಡುದು ಮುತ್ಯ, ನನ್ನ ಹೆಣತರ ಫಲಸಂತನ ತಗೊಂಡು ಬಂದಾಳ, ಹ್ಯಾಂಗ ಮಾಡ್ಲಿ ಅಂದ ಕೂಡಲೇ ಅವಾಗ ಅಮೋಕ್ಷಿದ್ ಹೇಳ್ತಾನ, ನಿನ್ನ ಹೊಟ್ಟಿಲೆ ಮಕ್ಕಳಿಲ್ಲ ಖರೆ, ನಿನ್ನ ತಮ್ಮ ಅಚ್ಚಗೈ ಶೀಲಿಸಿದ್ದಾಗ 8 ಮಂದಿ ಮಕ್ಕಳದಾರ, ನಿನ್ನ ಅಣ್ಣ ಇಂದಾಪುರ ಬುಳ್ಳೋಗ್ಸಿದ್ದಾಗ 8 ಮಂದಿ ಮಕ್ಕಳದಾರ, ಅವ್ರ ಬಲ್ಯಾಕ ಹೋಗು, ಹೋಗಿ ಮಕ್ಕಳನ್ನ ಕೇಳು, ಕೊಟ್ರ ಖುಷಿದಿಂದ ಎತ್ಕೊಂಡು ಬಾ, ಅವ್ರು ಕುಡಲಿಲ್ಲ ಅಂದ್ರೆ ಅವ್ರಿಗೆ ಹೇಳಬೇಡ,
ಏನ್ ಹೇಳ್ದ? ಹಾ. ಅದಾರು. ಹಾರ. ಹೋಗು. ಹಾ. ಹೌದು.
ಹೇಳಲಾರ್ದೆ ಎತ್ಕೊಂಡು ಬಾ, ನಿನ್ನ ಬೆನ್ನಿಗೆ ನಾ ಇರ್ತೀನಂದ ಅಮೋಘಸಿದ್ದ.
ಹೌದಪ್ಪ ಹೌದು, ಹೇಳ್ದ.
ಯಾಕಾಗಲ್ಲ ಮುತ್ಯ ಅಂತೇಳಿ ಸೊಲ್ಲಾಪುರ ಜಿಲ್ಲಾ ಸೊಲ್ಲಾಪುರ ತಾಲೂಕ ಅಚ್ಚಗಾಂವಕ್ಕೆ ಹೋದ.
ಹೋದ.
ಹೋಗಿ ಶೀಲಿಸಿದ್ದನ ಬಲೆ ಕೇಳ್ತಾನ, ತಮ್ಮ ನನ್ನ ಹೊಟ್ಟಿಲಂತೂ ಮಕ್ಕಳಿಲ್ಲ, ನಿನಗೆ 8 ಮಂದಿ ಮಕ್ಕಳದಾರ, ಒಂದೇ ಒಂದು ಮಗನಿಗೆ ಕೊಡುತ್ತಮ್ಮ, ನನ್ನ ಸೇವಕಿಟ್ಟುಗೊತ್ತಿನಂದ ಯಾರು ಹೊನ್ನಮಳೆದು ಹೋಗ್ಸಿದ್ದ.
ಏನತ್ತ? ಹಾ. ಇಲ್ಲ. ಹಾ. ಹೌದು, ಹೇಳ್ದ.
ಅವಾಗ ಶೀಲಿಸಿದ ತಮ್ಮ ತನ, ಅಣ್ಣ ಹೊಲದಾಗ ಹೊಲ ಕೇಳು, ಹೊಲ ಕೊಡ್ತೀನಿ, ಮನ್ಯಾಗ ಮನಿ ಕೇಳು, ಮನಿ ಕೊಡ್ತೀನಿ, ಹೊಟ್ಟಿಲೆ ಹುಟ್ಟಿದ ಮಕ್ಕಳಿಗೆ ಹ್ಯಾಂಗೆ ಕೊಡ್ಲಿ, ಮಕ್ಕಳಿಗೆ ಕೊಡಲ್ಲ ಅಣ್ಣ ಅಂತ ಹೇಳ್ದ.
ಏನಂದ? ಹಾ. ಹೌದಪ್ಪ ಹೌದು, ಹೇಳ್ದ.
ಅಚ್ಚಾಗ ಅವ ಬಿಟ್ಟ.
ಹಾ.
ಇಂದಾಪುರಕ್ಕೆ ಹೋದ.
ಹೋದ.
ಇಂದಾಪುರಕ್ಕೆ ಹೋಗಿ ಬುಳ್ಳೋಕ್ಷಿದನ ಬಲೆ ಕೇಳ್ತಾನ.
ಏನು ಕೇಳ್ದ?
ಅಣ್ಣ, ನನ್ನ ಹೊಟ್ಟಿಲಿ ಅಂತೂ ಮಕ್ಕಳಿಲ್ಲ.
ಹಾ. ಇಲ್ಲ.
ನಿನಗೆ 8 ಮಂದಿ ಮಕ್ಕಳದಾರ, ಅದ್ರಾಗ ಒಂದೇ ಒಂದು ಮಗನಿಗೆ ಕೊಡು ಅಣ್ಣ, ನನ್ನ ಸೇವಕ್ಕಿಟ್ಟುಗೊತ್ತೀನಿ ಅಂದ.
ಹೌದು, ಹೇಳ್ದ.
ಅವಾಗ ಅಣ್ಣ ಅಂತಾನ, ರೊಕ್ಕ ಕೇಳು, ರೂಪಾಯಿ ಕೇಳು, ಬೆಳ್ಳಿ ಕೇಳು, ಬಂಗಾರ ಕೇಳು, ವಜ್ರ ಕೇಳು, ಇಡೂರೆ ಕೇಳು, ಕೊಡ್ತೀನಿ, ಹೊಟ್ಟಿಲೆ ಹುಟ್ಟಿದ ಮಕ್ಕಳಿಗೆ ಮಾತ್ರ ನಾನು ಕೊಡಲ್ಲ ಅಂತ ಹೇಳ್ದ.
ಹಾ. ಬೆಕ್ಕಾದ ಕೇಳು, ಹೌದು.
ತಮ್ಮ ಕೊಡಲ್ಲ ಅಂದ, ಅಣ್ಣ ಕೊಡಲ್ಲ ಅಂದ. ಮುತ್ತೇರಿ ಒಂದು ಮಾತು ಹೇಳ್ಯಾನ.
ಏನ ಮಾತಾ?
ಕೊಟ್ರ ಖುಷಿದಿಂದ ಎತ್ಕೊಂಡು ಬಾ ಅಂತ ಹೇಳ್ಯಾನ.
ಹೌದು.
ಕೊಡಲಿಲ್ಲ ಅಂದ್ರೆ ಅವ್ರಿಗೆ ಹೇಳಬೇಡ, ಎತ್ಕೊಂಡು ಬಾ, ನಿನ್ನ ಬೆನ್ನಿಗೆ ನಾ ಇರ್ತೀನಿ ಅಂತ ಹೇಳ್ಯಾನ. ಈ ಮಾತು ಅವನ ನೆನಪಿಗೆ ಬತ್ತು. ಅಣ್ಣನ ಮಗನಿಗೆ ಅಣ್ಣಗೆ ಹೇಳಾರ್ದೆ ಎತ್ಕೊಂಡು ಹೋಗ್ಬೇಕಂತೇಳಿ ಆ ಕಡೆ ಈ ಕಡೆ ನೋಡ್ದ. ಅಣ್ಣನ ಮಗ ಅಂಗಳದಾಗ ಅಂಬಗಾಲ್ ಹಚ್ಚಿ ಒಂದು ಕೂಸ ಆಡ್ಲಕತ್ತಿತ್ತು.
ಸಣ್ಣದಿತ್ತು.
ಸಿದ್ದರಾಯ ಮುತ್ಯ ಅಂತ ಹೇಳಿ.
ಹೌದು.
ಸಿದ್ದರಾಯ ಮುತ್ಯ ಆಡ್ಲಕತ್ತಿದ್ದ.
ಹಾ.
ಇದೇ ಕೂಸಿಗೆ ಒಯ್ದು ನನ್ನ ಸೇವಾ ಇಟ್ಕೋಬೇಕಂತೇಳಿ ಕೂಸಿಗೆ ತಗೊಂಡು ಓಡ್ಲಕತ್ತ.
ಹೌದು ಹೌದು.
ಓಡೋದು ಅಣ್ಣ ನೋಡ್ದ.
ನೋಡ್ದ.
ನನ್ನ ತಮ್ಮಗನ ಎಷ್ಟು ಹೇಳಿದ್ರು ಕೂಡ ನನ್ನ ಮಗನಿಗೆ ನನಗೆ ಹೇಳಾರ್ದೆ ಎತ್ಕೊಂಡು ಹೊಂಟ ನನ್ನ ಬಳಕ ನನ್ನ ಮಗನಿಗೆ ಅವನು ಬಲ್ಯಾಕ್ ಬಿಡಬಾರ್ದು, ಓಡಿ ಹೋಗಿ ಕಸ್ಕೊಂಡು ಬರ್ಬೇಕಂತೇಳಿ ಇವನು ಬೆನ್ನ ಹತ್ತದ, ಇವನು ಹೆಂಡತಿನ ಬೆನ್ನ ಹತ್ತದ್ರು.
ಬಿಡಬಾರ್ದು.
3 ಮಂದಿ ಓಡ್ಲಕತ್ತರು. ಬೆಳಗಾವ ದಾಟಿದ್ರು, ಅತ್ನಿ ದಾಟಿದ್ರು. ಮುಂದೆ ಐನಾಪುರ ಊರು ಬಲ್ಯಾಕ ಒಂದು ಕೆರೆ ಹತ್ತು.
ಹತ್ತಿತ್ತು.
ಕೆರೆ ತುಂಬಿತ್ತು.
ಹಾ.
ಕೆರೆ ಡಿಬ್ಬಿ ಮೇಲೆ ನಿಂತು ಹೊನ್ನಮಳೆದ ಹೋಗ್ಸಿದ್ದು ಹೊಳ್ಳಿ ನೋಡ್ದ. ಹೊಳ್ಳಿ ನೋಡತ್ತನ ಅಣ್ಣ ವೈನಿ ಓಡ್ಕೊತ ಹೊಂಟಿದ್ರು.
ಹೌದಪ್ಪ ಹೌದು.
ಈ ಕೂಸಿಗೆ ನನ್ನ ಬಲ್ಯಾಕ ಇವ್ರು ಬಿಡಲ್ಲ ಬಾ ಅಂತೇಳಿ ತುಂಬಿದ ಕೆರೆಯಾಗ ಆ ಅಂಬಗಲ್ ಹಚ್ಚಿ ಆಡಿರ್ತಕ್ಕಂಥ ಕೂಸಿಗೆ ಎತ್ತಿ ದಡಮ್ ಅಂತೇಳಿ ಒಕ್ಕಡ್ದ.
ಹೌದು.
ಒಕ್ಕಡ್ದ.
ಹಾ.
ಅವಾಗ ಅಣ್ಣ ಬಂದು ಕೇಳ್ತಾನ, ತಮ್ಮ ನನ್ನ ಮಗನಿಗೆ ಯಾಕೆ ಒಕ್ಕಡ್ದಿ, ನನ್ನ ಮಗನಿಗೆ ಕೊಡುವಲ್ಲಕತ್ತ.
ಹೌದು. ಹಾ.
ಅವಾಗ ಹೊನ್ನಮಳದ ಹೋಗ್ಸಿದತ್ತಾನ, ಅಣ್ಣ, ನಿನ್ನ ಮಗನಿಗೆ ನೀ ಮೂರು ಮಾತು ಕರಿ, ನಿನ್ನ ಮಾತಿಗೆ ನಿನ್ನ ಮಗ ಬಂದಂದ್ರೆ ನೀ ಕರ್ಕೊಂಡು ಹೋಗು, ನಾನು ಕರ್ತೀನಿ, ನನ್ನ ಮಾತಿಗೆ ನಿನ್ನ ಮಗ ಬಂದಂದ್ರೆ ಇಲ್ಲೇ ಬಿಟ್ಟು ಹೋಗ್ಬೇಕಣ್ಣ ಅಂತ ಹೇಳ್ದ.
ಏನಂದ? ಹಾ. ಕರಿ, ಹೋಗು, ಹೌದಪ್ಪ ಹೌದು, ಹೇಳ್ದ.
ವಾದಾಯ್ತು.
ಆಯ್ತು.
ಅಣ್ಣ ಹ್ಞೂ ಅಂದ.
ಹಾ.
ಹಡ್ದಿರ್ತಕ್ಕಂಥ ತಂದೆ ಇಂದಾಪುರ ಬುಳ್ಳಾಕ್ಸಿದ್ದ.
ಹೌದು.
ಮಗು ಸಿದ್ರಾಯ ಮ್ಯಾಗ ಬಾ, ಮಗು ಸಿದ್ರಾಯ ಮ್ಯಾಗ ಬಾ, ಮಗು ಸಿದ್ರಾಯ ಮ್ಯಾಗ ಬಾ ಅಂತೇಳಿ ಮೂರು ಮಾತು ಕರೆದ. ತಂದೆ ಮಾತಿಗೆ ಮಗ ಬರ್ಲಿಲ್ಲ.
ಬರ್ಲಿಲ್ಲ.
ಹೊನ್ನಮಳದ ಹೋಗ್ಸಿದ್ದ.
ಹೌದು.
ಒಂದೇ ಒಂದು ಮಾತು ಕರಿತಾನ, ಮಗು ಸಿದ್ರಾಯ ಮ್ಯಾಗ ಬಾ ಅಂತೇಳಿ ತನ್ನ ಕೈಯಾಗಿನ ಬೆತ್ತ ಕೆರೆಯಾಗ ಒಕ್ಕಡ್ದ.
ಏನತ್ತ?
ಅದೇ ಬೆತ್ತ ಹಿಡ್ಕೊಂಡು ಸಿದ್ದರಾಯ ಮುತ್ತೆ ಮ್ಯಾಗ ಬಂದ.
ಹೌದು. ಬಂದಾನ.
ಸಿದ್ದರಾಯ ಮುತ್ಯ ಹೋಗಿ ಐನಾಪುರದ ಕೆರೆಯಾಗ ಎದ್ದನಂತೇಳಿ ಕೆರೆಸಿದ್ದತ್ತೇಳಿ ನಾಮ್ ಬದಲಾಯ್ತು. ಇದು ಸಿದ್ಧಟ್ಟಿಗೆ ವಿಷಯ. ಇದು ಇಲ್ಲಿ ಪ್ರಶ್ನೆಯನ್ನ ಕೇಳೋದೈತಿ.
ವಿಷಯ. ಯಾನ್ರಿ?
ಕೈಲಾಸದಿಂದ ತಂದಿರ್ತಕ್ಕಂಥ ಅಮೋಘಸಿದ್ಧ ಪ್ರಸಾದ ಗಂಟ ಮಾಧುಲಿಂಗ ವೈದಾನ, ಹೋಮದ ಕಂಬಳಿ ತೇರವಾಡ ಮಂಗರಾಯ ವೈದಾನ, ನೇಮದ ಬೆತ್ತ ಕರಣಿ ಮಲ್ಕಾರ್ಸಿದ್ದ ವೈದಾನ.
ಹಾ. ವೈದಾನ, ವೈದಾನ, ಹೌದು.
ಇಲ್ಲಿ ಮುತ್ಯನ ಕೈಯನ ಬೆತ್ತ ಹೊನ್ಮಳದ ಹೋಗ್ಸಿದ್ದನ್ನು ತಗೊಂಡು ಬಂದನ.
ಹಾ.
ಆ ಬೆತ್ತ ಎಲ್ಲಿದಿಂದ ಬಂದಿತ್ತು?
ಇಷ್ಟೇ. ಆ ಬೆತ್ತ ಎಲ್ಲಿಂದ ಬಂದಿತ್ತು?
ಏನು ಕೆರೆಯಾಗ ಒಕ್ಕಡ್ಯಾರಲ್ಲ ಆ ಬೆತ್ತ, ಅದೇ ಬೆತ್ತ ಹಿಡ್ಕೊಂಡು ಸಿದ್ದರಾಯ ಮುತ್ತೆ ಮ್ಯಾಗ ಬಂದ ನೋಡು, ಆ ಬೆತ್ತ ಮುತ್ಯನ ಬಲ್ಯಕ್ಕೆ ಎಲ್ಲಿದಿಂದ ಬಂದಿತ್ತು ಅಂತಕ್ಕಂಥದ್ದು ಒಂದು ಸಿದ್ಧಟಿಗೆ ವಿಷಯ ಐತಿ.
ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಹಾಡಿ ನಮ್ಮ ಮಹಾರಾಜರಿಗೆ ಪಾಳಿ ಹೋಗ್ತದೆ.
ಬರ್ಲಿ.
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿ ಇರುತ್ತದೆ.
ಓಕೆ.